ನಾವು ನಿಂತರ ಮಾತಾಡಿದ್ರೆ ನಿನ್ಗೂ ನಮ್ಗೆ ವ್ಯತ್ಯಾಸನೇ ಇರೋದಿಲ್ಲ ನೀನು ಮಾತಾಡಬೇಕಾದ್ರೆ ಇಂದು ಮುಂದೆ ನೋಡಿ ವಾಸ್ತವಾಂಶ ಮಾತಾಡು ಅದು ಬಿಟ್ಟು ನೀನು ಏಕದಿಂದ ಮಾತಾಡಿದ್ರೆ ಮುಂದೆ ಸರಿ ಇರೋದಿಲ್ಲ ನಾವು ಮಾತಾಡಬೇಕಾಗುತ್ತೆ ನೀವು ಮಾತಾಡ್ತಾ ಇರ್ತಕ್ಕಂಥದ್ದು ನಿಜವಾಗೂ ನಮಗಂತೂ ಸರಿ ಇಲ್ಲ ಟೀಕೆ ಮಾಡ ಪ್ರಜಾಪ್ರಭುತ್ವ ಯಾವ ರೀತಿ ಮಾತಾಡ್ಬೇಕಂತಕ್ಕಂಥದ್ದು ಮೊದಲು ನೀನು ಕಲಿಯಬೇಕಾಗುತ್ತೆ ಇವತ್ತು ಯಾವತ್ತು ನೀನು ಬಿ ಜೆ ಪಿ ಕಾರ್ಯಕ್ರಮಕ್ಕೆ ಬಂದಿದ್ಯಾ ಯಾವತ್ತು ಫಂಕ್ಷನ್ ಮಾಡಿದ್ಯಾ ಯಾವ ಬೂತ್ ಕಮಿಟಿ ಮಾಡಿದ್ದೀರಿ ಹೇಳ್ರಿ ಇವತ್ತು ಸುಮಾರು ಆಯಿತು ಇವತ್ತು ನಮ್ಮ ಭಾಗದಲ್ಲಿ ಇವತ್ತು ಜೆ ಬಿಜೆಪಿ ಬಾವುಟ ಇದುವರೆಗೂ ಆಸಕ್ಕಾಗಿಲ್ಲ ಹದಿನೆಂಟರಾಗ ರಾಜೀನಾಮೆ ಕೊಟ್ಟು ಹತ್ತೊಂಬತ್ತರಾಗ ಇಲ್ಲಿ ಹತ್ತು ಸಾವಿರ ಬಿ ಜೆ ಪಿ ಮತ ಆಯಿತು ಹತ್ತರಿಂದ ತೊಂಬತ್ತು ಸಾವಿರ ಮತ ಬಂದಿರೋದು ಯಾರಿಂದ ಬಂತು ಅವ್ರ ಗೆದ್ದ ಮೇಲೆ ಇವತ್ತು ನೀವು ನೋಡ್ಬೋದು ಪ್ರತಿಯೊಂದು ಚುನಾವಣೆನು ಕಾರ್ಯಕರ್ತರು ಚುನಾವಣೆ ನನ್ನ ಚುನಾವಣೆ ಅಂತ ಇವತ್ತು ನಮ್ಮ ನಾಯಕರು ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ಪಿ ಆರ್ ಡಿ ಬ್ಯಾಂಕ್ ಚುನಾವಣೆ ಆಗ್ತಾ ಇದೆ ಸುಮಾರು ನಾಲ್ಕೈದು ಮೀಟಿಂಗ್ ಮಾಡಿದ್ದಾರೆ ಎರಡು ದಿನಕ್ಕೆ ಮೊದಲು ದಿನ ಪೂರ್ತಿ ಇದ್ದು ಪ್ರತಿಯೊಬ್ಬರಿಗೂ ಫೋನ್ ಮಾತಾಡಿ ಮೀಟಿಂಗ್ ಮಾಡಿ ಪಕ್ಷವನ್ನು ತಲೆಮಾಡ್ತಿದ್ದ ಸಂಘಟನೆ ಮಾಡ್ತಾ ಇದ್ದ ನೀನೆಲ್ಲೋ ಇದ್ದು ನೀನು ಯಾರನ್ನೋ ಇಬ್ಬರು ಮೂವರು ಹಿಡ್ಕೊಂಡು ನಿನ್ನ ಜಿಗಾ ಅಧ್ಯಕ್ಷನಾಗಿ ನೇಮಕ ಮಾಡ್ಕೊಂಡು ಬಂದರೆ ನೋವಾಗೋದೀಗ ನಿನ್ನೇನು ಆ ಜಿಗಾ ಅಧ್ಯಕ್ಷನಾಗಿ ನಾವು ಮುಂದುವರಿಯೋದಕ್ಕೆ ಬಿಡ್ಬೇಕಾ ಹೇಳ್ರಿ ಸುಮ್ಮನೆ ಪ್ರೆಸ್ ಮುಂದೆ ವಿಡಿಯೋ ಮುಂದೆ ನಾನು ಒಬ್ಬ ದೊಡ್ಡ ನಾನು ತೋರಿಸ್ಕೊಬೇಡ ನಾವು ಮಾಡೋ ಕೆಲಸದಾಗಿ ಜನ ಗುರ್ತಿಸ್ತಾರೆ ನಾವು ಗುರುಸ್ಕೊಂಡಾಗ ನಾನು ನಾಯಕ ಅಂತ ಜನ ಹೇಳ್ಬೇಕು ನಾಯಕ ಅಂತ ಆ ಒಂದು ರೀತಿಯಾಗಿ ನೀನು ವರ್ತನೆ ಮಾಡಬೇಕು ನಮ್ಮ ನಾಯಕರು ನೀನು ಮಾತಾಡಿರ್ತಕ್ಕಂಥ ಏಕವಚನದ ಬಗ್ಗೆ ಮಾತಾಡಬಾರ್ದು ಅವ್ರ ಗೌರವವನ್ನು ಕೊಟ್ಟು ಮಾತಾಡಬೇಕು ಇವತ್ತು ಅಷ್ಟೇಗೇ ಹೇಳ್ತೀವಾಗ ನಿನ್ನೆವರೆಗೂ ಅಣ್ಣ ಅಣ್ಣ ನಮ್ಮ ಅಣ್ಣ ಅಂದ ಏನೋ ಜಿಲ್ಲಾ ಆದಮೇಲೆ ಎರಡು ದಿನ ಮನೆ ಹೋಗಿ ಕಾತ್ಕೊಂಡು ಬಂದೆ ಆವಾಗ ಭ್ರಷ್ಟಾಚಾರ ಇದೆಲ್ಲ ನಿಮ್ಗೆ ಗೊತ್ತಿರಲಿಲ್ಲ ನಿನ್ಗೆ ಅಧಿಕಾರ ಕೊಟ್ಟರೆ ಹೋಗೋರು ನಿಮಗೆ ಅಧಿಕಾರ ಕೊಡುಗೆ ಅಂದ್ರೆ ಏನು ಬೇಕಾದರೂ ಮಾತಾಡ್ಬೋದು ಆದ್ದರಿಂದ ಸಂದೀಪ್ ರೆಡ್ಡಿಯವರೇ ನೀವು ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕಾಗುತ್ತೆ ಮಾತು ಬರ್ತೈತಂತೆ ನೀವು ಈ ರೀತಿ ಮಾತಾಡಿದ್ರೆ ನಿಜವಾಗೂ ಸರಿ ಇಲ್ಲ ನೀನು ಇನ್ನೂ ಬೆಳೀತಕ್ಕಂಥ ಹುಡುಗ ಇನ್ನೊಂದು ಏನರಾಗ ಏನು ಇದ್ದೀರೇ ಇಷ್ಟು ಮಾತಾಡಿದ್ರೆ ಅದು ಲೆಕ್ಕಾಚಾರನೂ ಇದೆ ಅವರು ಮೂರು ಸಾರಿ ಎಮ್ ಎಲ್ ಎ ಆಗಿದ್ದಾರೆ ಸಚಿವರಾಗಿ ರಾಜ್ಯದಲ್ಲಿ ಕೆಲಸ ಮಾಡಿದ್ದಾರೆ ಇವತ್ತು ಅವ್ರ ಕೆಲಸ ನೀವು ನೋಡ್ಬೋದು ಬೇಸಿಗೆ ಇವತ್ತು ಫೆಬ್ರವರಿ ಇವತ್ತೆಲ್ಲ ಕೆರೆಗಳು ತುಂಬಿಸಿದ್ದಾರೆ ಅವ್ರದೇ ಆದಂಥ ಅನೇಕ ಕಾರ್ಯಕ್ರಮಗಳನ್ನು ತಂದು ಗುಡ್ಡ ಇವತ್ತು ಮೆಡಿಕಲ್ ಕಾಲೇಜು ನೀರು ತಂದಿರೋದು ಇವತ್ತು ರಂಗಮಂತ್ರ ನೀವು ಯಾವ್ದು ಯಾವ ಊರಿಗಾದ್ರು ಹೋಗಿ ಉತ್ತಮವಾದಂಥ ರಸ್ತೆ ಇದು ಏನು ರಾಕಾರಣ ಏನಾದರೂ ಕೊಡುಗೆ ಕೊಡ್ಬೇಕು ಅನ್ಕೊಂಡು ಹೊರತು ನಿಂತರ ತೋರಿಸ್ಕೊಳೋದಕ್ಕೆ ಅವ್ರು ರಾಜಕಾರಣ ಮಾಡ್ತಾರೆ ಸಂದೀಪ್ ರೆಡ್ಡಿ ಅವ್ರ ಪ್ರತಿಗೋಷ್ಠಿಯನ್ನ ಕರೆತರು ತವಾಗ ನೋಡ್ತಾರೆ ನಮ್ಮ ನಾಯಕರು ಜಿಲ್ಲಾ ಅಧ್ಯಕ್ಷರಿಗೆ ಆಗ್ಬಾರ್ದು ಅಂತಕ್ಕಂಥ ತಕರ ಆದರೆ ಒಬ್ಬ ಲೋಕಸಭಾ ಸದಸ್ಯರಾಗಿ ಒಬ್ಬ ಶಾಸಕರಾಗಿ ಸಚಿವರಾಗಿ ಅವ್ರ ಗಮನಕ್ಕೆ ಬಾರದೆ ಜಿಲ್ಲಾ ಅಧ್ಯಕ್ಷರು ಮಾಡಿದ್ರೆ ಇವರೇನು ಸುಮ್ಮನೆ ಕೂತ್ಕೊಂಡಿರ್ಬೇಕ ಆದ್ರಿಂದ ನಮ್ಮ ನಾಯಕರು ಮಾಡಿರ್ತಕ್ಕಂಥ ಪ್ರತಿಕ್ರಿಯೆ ಸರಿಯಿಲ್ಲ ತಡೆ ಹಿಡಿಬೇಕು ಮತ್ತು ಆಮೇಲೆ ನಾವೆಲ್ಲ ಸೇರಿ ಮಾಡೋದು ಅಂತ ಇವತ್ತು ಡೆವಿ ಹೈಕಮ್ಯಾಂಡ್ನಾಗಿ ಮಾತಾಡಿ ತಡೆ ಹಿಡ್ತಿರು ನಿಜ ಆದ್ದರಿಂದ ಅವರು ಬಾಯಿಗೆ ಯಾವ ರೀತಿ ಏಕವಚ್ಚಿಂದಾಗಿ ಮಾತಾಡ್ತಕ್ಕಂಥದ್ದು ಸರಿ ಈಗ ಇವತ್ತು ಸಂದೀಪ್ ಅವರು ಎರಡು ಸಾವಿರದ ಹನ್ನೊಂದು ಎಲ್ಲಿದ್ದರು ಜಿಲ್ಲಾ ಪಂಚಾಯತಿ ಕಾಂಗ್ರೆಸ್ ಆಗಿ ಅವ್ರ ತಾಯಿಯವರನ್ನು ನಿಲ್ಲಿಸಿದ್ರು ಎರಡು ಸಾವಿರದ ಹನ್ನೊಂದು ಅವ್ರ ಮ್ಯಾಲೆ ಸ್ವತಂತ್ರ ಅಭ್ಯರ್ಥಿ ಸುಮಾರು ಐ ಐದು ಆರು ಸಾವಿರ ಮತಗಿಂತ ಗೆದ್ದಿರ್ತಕ್ಕಂಥದ್ದು ಸಂದೀಪ್ ರೆಡ್ಡಿ ಅವ್ರ ತಾಯಿ ಮೇಲೆ ಸರಿ ನಮ್ಮ ರವೀಂದ್ರ ರೆಡ್ಡಿ ಅವರು ಮಿಸಸ್ ಅನ್ನಂದ್ರೆ ಕಾಂಗ್ರೆಸ್ ಜೆಡ್ ಪಿಗ ನಿಂತ್ಕೊಂಡು ನಾನು ಸುಮಾರು ವರ್ಷಕ್ಕಿಂತ ಪಾರ್ಟಿಯಾಗಿದ್ದು ಪಾರ್ಟಿ ಕೆಲಸ ಮಾಡ್ತಾ ಇದ್ದೀನಿ ಅಂತಕ್ಕಂಥದ್ದು ಮಾತಾಡ್ತೀನಿ ಹತ್ತೊಂಬತ್ತರಲ್ಲಿ ಏನ್ ಮಾಡಿದ್ರು ಹದಿನೆಂಟರಾಗ ಮಾಡಿದ್ರು ಇಪ್ಪತ್ತ್ ಮೂರ್ರಾಗ ಏನ್ಮಾಡಿದ್ರು ಇಪ್ಪತ್ನಾಲ್ಕರಲ್ಲಿ ಹೇಗಿದ್ರು ಮುಂದಿನ ಪಕ್ಷದ ಒಂದು ಮೀಟಿಂಗ್ ಸಮೇತ ಅಂಥವ್ರು ಇವತ್ತು ಜಿಲ್ಲಾ ಅಧ್ಯಕ್ಷರಾಗಿ ಸುಮ್ಮನೆ ಅವ್ರನ್ನ ತಡೆ ಹಿಡ್ದಿರೋದಕ್ಕೆ ಅವ್ರಿಗೆ ಇಷ್ಟೊಂದು ಕೋಪ ಬಂದರೆ ನಾವು ತಗಮಟ್ಟದಿಂದ ಪಕ್ಷವನ್ನು ಕಟ್ಕೊಂಡು ಬಂದಾಗ ನಮ್ಮ ನಾಯಕರ ಗಮನಕ್ಕೆ ಬರೆದ ಮಾಡಿದಾಗ ಅವ್ರಿಗೇನು ಬೇಜಾರಾಗೋದಿಲ್ವಾ ಬವ್ ಆಗೋದಿಲ್ವ ನಿಜ ರೀ ರಾಜಕಾರಣ ತಡೆ ಹಿಡಿತಾರೆ ನೀನು ಮಾಡೋದಕ್ಕೂ ಬಿಡೋದಿಲ್ಲ ಸ್ವಲ್ಪ ಮಾತಾಡಬೇಕಾದ್ರೆ ಹಿಂದೂ ಮುಂದಾಗಿ ಮಾತಾಡಬೇಕಾಗುತ್ತೆ ನಿಮ್ಗೆ ಜಿಲ್ಲಾ ಅಧ್ಯಕ್ಷರನ್ನ ತಡೆ ಹಿಡ್ದಿರೋದಕ್ಕೆ ಇವತ್ತು ನೀನು ಯಾವ ರೀತಿ ಮಾತಾಡಿದ್ದೀ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಾಗ್ತಾ ಇದೆ ನಿನ್ನ ವರ್ತನೆ ಸರಿ ಈಗ ಇವತ್ತು ಸಮಾಜ ಸೇವೆ ಮಾಡಿ ನಾವೇನು ಇಟ್ಕೊಂಡಿಲ್ಲ ನಿನ್ನ ಎಲ್ಲ ಕಾಲೇಜ್ ಹತ್ರ ಸ್ವಲ್ಪ ಚಿತ್ರಾನ ಕೊಟ್ಕೊಂಡು ಫೇಸ್ಬುಕ್ಗ ಹಾಕೊಂಡು ರಾಜಕಾರಣ ಮಾಡ್ದಂಗೆ ಅಂದ್ಕೊಂಡಿದ್ದೀರ ನಮ್ಮ ನಾಯಕರು ಸುಮಾರು ಎರಡು ಸಾವಿರದ ಆರರಿಂದ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ ಅವ್ರು ಏನು ಆರರಿಂದ ಹದಿಮೂರವರೆಗೂ ಈ ಶಾಲಾ ಮಕ್ಕಳಿಗೆ ಬಸ್ ಪಾಸ್ ಪುಸ್ತಕ ಈ ಕೊಟ್ಟಿದ್ದಾರೆ ನೋಡಿ ಅಷ್ಟು ಇವ್ರು ಆಗ ಸಮಾಜ ಸೇವೆ ಮಾಡೋದಕ್ಕಾಗೋದಿಲ್ಲ ರಂಗೋಲಿ ಸ್ಪರ್ಧೆ ಅನೇಕ ಸಮಾಜ ಸೇವೆ ಅವರು ಇವತ್ತು ಮಾಡ್ಕೊಂಡು ಬಂದಿದ್ದಾರೆ ಮಾಡ್ಕೊಂಡು ಇಂತರ ಈ ಥರ ಅಪ್ ಕೊಟ್ಕೊಂಡು ಯಾವತ್ತು ರಾಜಕಾರಣ ಮಾಡಿ ನನ್ನ ಹತ್ರ ಹಗರಣಿಗೂ ಅಷ್ಟಿದೆ ಇಷ್ಟಿದೆ ಅಂತ ನೀನು ಮಾತಾಡ್ತಾ ಇದೆಯ ಆದರೆ ಅಲ್ಲಿ ಅವರು ಪ್ರಾಣ ಒತ್ತೆ ಇಟ್ಟು ಹೊತ್ತು ಕೆಲಸ ಮಾಡಿದ್ದಾರೆ ಇಡೀ ದೇಶಕ್ಕೆ ಗೊತ್ತು ಕರ್ನಾಟಕಕ್ಕೆ ಪ್ರೈಜ್ ಕೊಟ್ಟರು ಕೋವಿಡ್ ಅನ್ನು ಸರಿಯಾಗಿ ಕೆಲಸ ಮಾಡಿರ್ತಕ್ಕಂಥ ಆರೋಗ್ಯ ಸಚಿವರು ಅಂದ್ಕೊಂಡು ಪ್ರೈಜನ್ನು ಕೊಟ್ಟಿರ್ತಕ್ಕಂಥದ್ದು ಕೋವಿಡ್ ಅದು ಮಾಡಿದರೆ ಅಗರಣ ಮಾಡಿದ್ರಿ ಅಂತ ಮಾತಾಡ್ತಾ ಇದೆಯಾ ನಿನ್ನ ಹತ್ರ ದಾಖಗೇನು ರೀ ಸೊಮ್ಮೆ ಕಾಂಗ್ರೆಸ್ ಸರ್ಕಾರ ಬಂದು ಎರಡು ವರ್ಷ ಆಗಿದೆ ಯಗ ತೆನಿಖನೂ ಆಗೋಗಿದೆ ಏನು ಮಾಡೋಕ್ಕಾಗಿಲ್ಲ ಈಗ ನೀನು ಹೊಸ್ದಾಗ ಒಬ್ಬ ಉಪ್ಕೊಂಡಿದ್ದೀಯ ಇನ್ನೂ ನೀನು ಗ್ರಾಮ ಪಂಚಾಯತಿ ಸದಸ್ಯ ಆಗಿಲ್ಲ ಇವರು ಮೂರು ಸಾರಿ ಎಮ್ ಎಲ್ ಎ ಆಗಿದ್ದಾರೆ ಒಂದು ಸಾರಿ ಸಚಿವರಾಗಿದ್ದಾರೆ ಈಗ ಎಂ ಪಿ ಆಗಿದ್ದಾರೆ ಜನ ಏನು ಒಂದೊಂದು ಸಾರಿ ಜನನು ಯಾವ ಮಾರ್ತಾರೆ ಇವತ್ತು ಇಪ್ಪತ್ತ್ ನಿಜ ಇವರು ಅಭಿವೃದ್ಧಿ ಇವರು ಕೆಲಸ ನೋಡಿ ನಾವು ಯಾವ ಮಾರಿದ್ದೀವಿ ಸೋತಿರ್ಬೋದು ಆದರೆ ಹತ್ತು ತಿಂಗಳ ಇವತ್ತು ನೀವು ನೋಡ್ಬೋದು ಲಕ್ಷಾಂತರ ಮಾತ್ರ ಅಂತ್ರದಿಂದ ಇವತ್ತು ಲೋಕಸಭಾ ಸದಸ್ಯರಾಗಿ